ಹಾಯ್ ಹಲೋ ನಮಸ್ಕಾರ. ವಾಣಿಜ್ಯ ಬೆಳೆಗಳಲ್ಲಿ ಒಂದು ಒಳ್ಳೆಯ ಸ್ಥಾನ ಪಡೆದುಕೊಂಡ ಬೆಳೆ ಅಂದರೆ ರಬ್ಬರ್ ಅಂತ ಹೇಳ್ಬೋದು, ಅಡಿಕೆ ಜೊತೆಯಲ್ಲಿ. ಮತ್ತು ಈ ರಬ್ಬರ್ ಕೃಷಿಯ ಬಗ್ಗೆ ಅಂದರೆ ಈಗ ಮಳೆಗಾಲದಲ್ಲಿ ಟ್ಯಾಪಿಂಗ್ ಮಾಡೋ ಬಗ್ಗೆ ನಾನು ಇವತ್ತು ವಿವರಿಸುವ. ಅದು ರೈನ್ ಗಾರ್ಡ್ ಹಾಕಿ ಯಾವ ರೀತಿಯಲ್ಲಿ ಟ್ಯಾಪಿಂಗ್ ಮಾಡ್ಬೋದು ಅಂತ ನೋಡುವ ಬನ್ನಿ.
ಈ ಮಳೆ ನೀರು ಟ್ಯಾಪಿಂಗ್ ಮಾಡೋ ಜಾಗಕ್ಕೆ ಬಾರದಾಗೆ ಈ ರೈನ್ ಗಾರ್ಡ್ ಹಾಕುವ ಇದು ಮೊದಲನೇ ಕೆಲಸ. ಅಂದರೆ ಮರವನ್ನು ಕ್ಲೀನ್ ಮಾಡಿಕೊಳ್ಬೇಕು ಈ ಥರ. ಈ ರೈನ್ ಗಾರ್ಡ್ ಹಾಕೋದು ಮರದ ಅರ್ಧ ಭಾಗದಷ್ಟಕ್ಕೆ ಮಾತ್ರ ಬರ್ತದೆ ಅಷ್ಟೇ ಅದು. ಇದೀಗ ರೈನ್ ಗಾರ್ಡ್ ಆಗಿ ಉಪಯೋಗಿಸುವ ಪ್ಲಾಸ್ಟಿಕ್ ಅದನ್ನೊಂದು ಒಂಥರ ಒಂದು ಅಂದಾಜಲ್ಲಿ ಅವರು ಕಟ್ ಮಾಡ್ತಾರೆ. ಅಂದರೆ ಒಂದು ರೌಂಡ್ ಹಾಫ್ ರೌಂಡ್ ತರ್ತಾರೆ, ತಂದ ಮೇಲೆ ಅದು ಎಷ್ಟು ಉದ್ದ ಅಂತ ನೋಡಿ ಅವರೇಜ್ ನೋಡಿ ಅದ್ರ ಮೇಲೆ ಎಲ್ಲ ಪೀಸ್ಗಳನ್ನ ಆ ಥರ ಮಾಡ್ತಾರೆ. ನೋಡಿ, ಅವರು ಒಂದು ಕಡೆಯಲ್ಲಿ ಮೆಜರ್ಮೆಂಟ್ಸ್ ಹಾಕಿ ಭಾರಿ ಯುನಿಕ್ ಆಗಿ ಇಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಒಂದು ಡಬ್ಬ ಇಟ್ಟಿದ್ದಾರೆ, ಮತ್ತೊಂದು ಮಾರ್ಕ್ ಮಾಡಿದರು ಅದರ ಮೇಲೆ. ಈಗ ಫಾಸ್ಟಾಗಿ ನೋಡಿ ಅವರ ಒಂದು ನ್ಯಾಕೆ ಬೇರೆ ಅದು ಆ ಥರ ಕಟ್ ಮಾಡ್ತಾ ಇದ್ದಾರೆ. ಒಬ್ಬರು ಪ್ಲಾಸ್ಟಿಕ್ ರೋಲ್ ಬಿಡಿಸಿ ಬಿಡಿಸಿ ಕೊಡ್ತಾ ಇದ್ದಾರೆ, ಮತ್ತೊಬ್ಬರು ಆ ಕಡೆಯಿಂದ ಮೆಜರ್ಮೆಂಟಿಗೆ ಇಡ್ತಾ ಇದ್ದಾರೆ, ಮಧ್ಯದಲ್ಲಿ ಅವರು ಕಟ್ ಮಾಡ್ತಾ ಇದ್ದಾರೆ. ಅದೊಂಥರ ನೋಡಲಿಕ್ಕೆ ಒಂಥರ ಖುಷಿ. ಇದೀಗ ಪ್ಲಾಸ್ಟಿಕ್ಕನ್ನು ಅಂಟಿಸ್ಲಿಕ್ಕಿರುವ ಗಮ್ಮು ಇದನ್ನೀಗ ಆ್ಯಕ್ಚುಲಿ ಹಾಗೆ ಅಂಟಿಸ್ಲಿಕ್ಕಿರುವಂಥದ್ದು, ಅದು ಹಾಗೆ ಅಲ್ಲಿ ಅಪ್ಲೈ ಮಾಡಬೇಕು. ಅವರು ಸ್ವಲ್ಪ ಬಿಸಿ ಮಾಡಿ ಅಂದರೆ ಸ್ವಲ್ಪ ನೀರಾದ ಮೇಲೆ ಅಪ್ಲೈ ಮಾಡ್ತಾರೆ. ಇದೀಗ ಪೆಟ್ರೋಲಿಯಂ ಬೇಸ್ಡ್ ಗಮ್ಮು. ಸ್ವಲ್ಪ ಪ್ಲಾಸ್ಟಿಕ್ ಪೀಸ್ ರೆಡಿ ಆಯಿತು. ಅದನ್ನೀಗ ಅವರು ಕಲೆಕ್ಟ್ ಮಾಡಿ ಎಲ್ಲ ಮರದ ಒಂದೊಂದೇ ಮರದ ಬುಡಕ್ಕೆ ಫಾಸ್ಟಾಗಿ ಹಾಕ್ತಾ ಹೋಗ್ತಾರೆ. ಒಂದು ಗಮ್ ಅಂಟಿಸೋ ಪ್ರೊಸೆಸ್ಸಿಗೆ ಒಂದು 4-5 ಜನ ಮಿನಿಮಮ್ ಬೇಕಾಗ್ತದೆ. ಅಂದರೆ ಅದು ಬೇರೆ ಬೇರೆ ಸ್ಟೇಜಲ್ಲಿ ಜನ ಬೇಕಾಗ್ತಾ ಹೋಗ್ತದೆ. ಈಗ ಅವರಿಗೆ ಬೇಕಾದ ಪಾಕ ರೆಡಿ ಆಯಿತು. ಅದಂದರೆ ಸ್ವಲ್ಪ ತಣಿದ ಮೇಲೆ ಅವರು ಇನ್ನೀಗ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮರಕ್ಕೆ. ಈಗಾಗಲೇ ಮರ ಕ್ಲೀನ್ ಮಾಡಿದ ಜಾಗಕ್ಕೆ ಅದಕ್ಕೊಂದು ಸಾಮಾನ್ಯ 3-4 ಇಂಚಿನಷ್ಟು ಅಗಲದಲ್ಲಿ ಆ ಗಮ್ ಹಚ್ತಾರೆ. ಹಚ್ಚಿದ ಮೇಲೆ ಈಗ ಆ ಪ್ಲಾಸ್ಟಿಕ್ಕನ್ನು ನೆರೆ ನೆರೆಯಾಗಿಟ್ಟು ಅಂಟಿಸ್ತಾ ಹೋಗ್ತಾರೆ. ಅದಂತರ ಒಂದು ಆರ್ಟ್ ಅಂತ ಹೇಳ್ಬೋದು. ನಮಗೆಲ್ಲ ಅದನ್ನು ಮಾಡೋದು ತುಂಬ ಕಷ್ಟ. ಅದ್ರ ಮೇಲೆ ನೋಡಿ ಈ ಥರ ರಿಬ್ಬನನ್ನು ಇಟ್ಟು ಅದನ್ನು ಟೈಟ್ ಮಾಡ್ತಾ ಹೋಗ್ತಾರೆ. ಈ ಸ್ಟ್ಯಾಪ್ಲರ್ ಪಿನ್ ಹಾಕ್ತಾ ಹೋಗ್ತಾರೆ. ಇದೇ ಥರ ಎಲ್ಲ ಮರಕ್ಕೂ ರಿಬ್ಬನ್ ಅಂಟಿಸ್ತಾ ಹೋಗ್ತಾರೆ, ಸ್ಟೆಪ್ಲರ್ ಹಾಕ್ತಾ ಹೋಗ್ತಾರೆ. ಕೆಲಸ ಫಿನಿಶ್ ಆಗ್ತದೆ. ಅದರ ಮೇಲೆ ಟ್ಯಾಪಿಂಗ್ ವರ್ಕ್ ಸ್ಟಾರ್ಟ್ ಆಗ್ತದೆ. ಪ್ಲಾಸ್ಟಿಕಲ್ಲಿ ಹಾಕಿದ ಮೇಲೆ ಒಂದು ಮಿನಿಮಮ್ 10 ಡೇಸಲ್ಲಿ ರೆಸ್ಟ್ ತಗೊಳ್ತಾರೆ ಅವರು. ಅದ್ರ ಮೇಲೆ ಅಷ್ಟೇ ಬರ್ತಾರೆ ಟ್ಯಾಪಿಂಗಿಗೆ ಅಂತ. ಅಂದರೆ ಒಂದೊಂದು ಚಿಕ್ಕ ಚಿಕ್ಕ ಮಳೆ ಸಹ ಸ್ಟಾರ್ಟ್ ಆಗಬೇಕು ಆ ಟೈಮಲ್ಲಿ ಟ್ಯಾಪಿಂಗ್ ನೋಡಿ ಈ ಥರ. ಇದೀಗ ಸ್ವಲ್ಪ ಒಂದೆರಡು ಮೂರು ಟ್ಯಾಪಿಂಗ್ ಈ ಥರ. ಈಗ ಅಂದರೆ ತೊಗಟೆಯನ್ನು ನೀಟಾಗಿ ಕಟ್ ಮಾಡಬೇಕು, ಭಾರಿ ಅದು ಎಕ್ಸ್ಪೀರಿಯನ್ಸ್ ಬೇಕು. ಇಲ್ಲ ಅಂತಂದರೆ ನಮ್ಮ ಮರವೇ ಕಂಪ್ಲೀಟಾಗಿ ಅದು ಅದರ ಲೈಫ್ ಸ್ಪ್ಯಾನ್ ತುಂಬ ಕಡಿಮೆ ಆಗ್ತದೆ.
ಈ rubber tapping ಅಂದರೆ ಈ ಮರವನ್ನು ತೊಗಟೆಯನ್ನು ಕೊಯ್ಯೋ ಕೆಲಸ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತಾರೆ, ಬೇಗ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಅದಂದರೆ ಒಂಥರ ಅದು ಲೇಬರ್ ಓರಿಯೆಂಟೆಡ್, ಅಂದರೆ ಸ್ಕಿಲ್ಡ್ ಲೇಬರ್ ಓರಿಯೆಂಟೆಡ್. ಇದು ನೋಡಿ, ಅದು ಕಟ್ ಮಾಡಿದರು ತೊಗಟೆಯನ್ನು, ಹಾಲು ಕೆಳಗೆ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು. ಬಿದ್ದ ಮೇಲೆ ಇದೊಂದು 2-3 ಗಂಟೆ ತಗೊಳ್ತದೆ. ಆ ಗೆರಟೆಯಲ್ಲಿ ಒಂದು ಹಾಫ್ ಅಂದ್ರೆ ಆಗಬೇಕಂದ್ರೆ ಸಾಮಾನ್ಯ ಒಂದು 200, 300, 400 ಲೀಟ್ರ್ ಆ ಥರ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ ದಿವಸ ಹೋದಾಗ. ಅಂದರೆ ಲೀಟ್ರ್ ಗಟ್ಟಲೆಯಲ್ಲಿ ಆ ಥರ ಸಿಗೋದಿಲ್ಲ, ಅದೊಂಥರ ಒಂದು ಸ್ವಲ್ಪ ದಿವಸ 400 500 ml ಆದಮೇಲೆ ಅಲ್ಲಿ ಅಷ್ಟಕ್ಕೆ ನಿಂತಿರ್ತದೆ. ಅದ್ರ ಮೇಲೆ ತುಂಬ ಸಮಸ್ಯೆಗಳಿರ್ತದೆ. ಅವರು ಟ್ಯಾಪಿಂಗ್ ಸ್ವಲ್ಪ ದಿವಸ ಬರಲಿಲ್ಲ ಅಂತಂದರೆ ಮತ್ತೆ ಪುನಃ ಸ್ಟಾರ್ಟ್ ಮಾಡುವಾಗ ಪುನಃ ಹಾಲು ಕಡಿಮೆ ಆಗ್ತಾ ಇರ್ತದೆ, ಮತ್ತೆ ಪುನಃ ಜಾಸ್ತಿ ಆಗ್ತದೆ, ಹಾಗೆ ಆಗ್ತಾ ಇರ್ತದೆ. ಈ ಟ್ಯಾಪಿಂಗ್ ಎಲ್ಲ ಆಗೋ ಟೈಮಲ್ಲಿ ತೋಟಕ್ಕೆ ಬಂದರೆ ಅಂದರೆ ಬರೀ ಟ್ಯಾಪಿಂಗ್ ನೋಡ್ಲಿಕ್ಕೆ ಮಾತ್ರ ಅಲ್ಲ, ಈ ಹಕ್ಕಿಗಳು ಕೂಗುವ ಶಬ್ದ, ಆಮೇಲೆ ಆ ಟೋಟಲ್ ಒಂದು ಅಟ್ಮಾಸ್ಫಿಯರ್ ತುಂಬ ಆಹ್ಲಾದಕರವಾಗಿರ್ತದೆ. ಆಗ ತುಂಬ ಖುಷಿ ಕೊಡ್ತದೆ ಮನಸ್ಸಿಗೆ ಕೂಡ ಅದು.
ಸರಿ, ಹಾಕ್ತೇನೆ.
ನಾನು ಹೋಗ್ತೇನೆ.
ಆಯ್ತು.
ಬಕೆಟಲ್ಲಿ ಬಿಳಿ ಕಾಣ್ತಾ ಉಂಟಲ್ಲ, ಅದು ರಬ್ಬರ್ ಸ್ಕ್ರ್ಯಾಪ್ ಹೇಳ್ತಾರೆ. ಆದರೆ ಈಗ ಅಂದರೆ ಲೇಟೆಕ್ಸ್ ಬಿದ್ದದ್ದು, ಲೇಟಾಗಿ ಬಿದ್ದ ಹಾಲೆಲ್ಲ ಈ ಥರ ಸ್ಕ್ರ್ಯಾಪ್ ಕನ್ವರ್ಟ್ ಆಗ್ತದೆ ನೆಕ್ಸ್ಟ್ ಡೇಗೆ. ಈ rubber tapping ಮಾಡಿ 2-3 ಗಂಟೆಯಲ್ಲಿ ಮ್ಯಾಕ್ಸಿಮಮ್ ಆಗಿ ಕಲೆಕ್ಟ್ ಆಗಿರ್ತದೆ. ಅದರ ಮರದಲ್ಲಿ ಎಷ್ಟು ಬರ್ತದೆ ಅಷ್ಟು ಹಾಲು ಗೆರಟೆಯಲ್ಲಿ ಕಲೆಕ್ಟ್ ಆದ ನೋಡಿ ಈ ಥರ ಕಲೆಕ್ಟ್ ಮಾಡ್ತಾ ಹೋಗ್ತಾರೆ ಬಕೆಟಲ್ಲಿ. ಒಂದು ಮರದ ಮೇಲೆ ಒಂದು ಮರ ಆ ಥರ ಹೋಗ್ತಾ ಅದ್ರ ಮೇಲೆ ಆ ಕಲೆಕ್ಟ್ ಆದನ್ನು ಕ್ಯಾನಿಗೆ ಹಾಕೋದಂಥದ್ದೆಲ್ಲ ಪ್ರೊಸೀಜರ್ ನಡೀತದೆ. ನೋಡಿ, ಇಷ್ಟಿಷ್ಟು ಹಾಲು ಬೀಳ್ತದೆ. ಕೆಲವು ಮರದಲ್ಲಿ ಜಾಸ್ತಿ, ಕೆಲವು ಮರದಲ್ಲಿ ಕಡಿಮೆ ಅಂತ ಯೂನಿಫಾರ್ಮಿಟಿಯಾಗಿ ಬರೋದಿಲ್ಲ ಏನು. ಈ ಥರ ಕಲೆಕ್ಟ್ ಆದ ಹಾಲನ್ನು ಮತ್ತೆ ಪುನಃ ಒಂದು ಸಣ್ಣ ಕ್ಯಾನಿಗೆ ಹಾಕಿ, ಅಂದರೆ 25 ಲೀಟ್ರ್ can ಅದು, ಅದಕ್ಕೆ ಹಾಕಿ ತಗೊಂಡೋಗಿ ಬ್ಯಾರಲಿಗೆ ಹಾಕಿ, ಅಲ್ಲಿ ಬ್ಯಾರಲಿಗೂ ಸಹ ಅಷ್ಟೇ. ಈಗ ಅದ್ರ ಎರಡು ಟೈಪ್ ಇರ್ತದೆ. ಒಂದು ನಾವು ಲೇಟೆಕ್ಸನ್ನ ಡೈರೆಕ್ಟಾಗಿ ಅದನ್ನು ಪರ್ಚೇಸ್ ಮಾಡೋ ಕಂಪನಿಗಳಿಗೆ ಕೊಡುವಂಥದ್ದು, ಮತ್ತೊಂದು ಇದೇ ಹಾಲನ್ನು ನಾವು ಶೀಟಾಗಿ ಕನ್ವರ್ಟ್ ಮಾಡಿ ಅದನ್ನು ಸೇಲ್ ಮಾಡುವಂಥದ್ದು. ಇದನ್ನು ನಾನೀಗ ಬರೀ ಲೇಟೆಕ್ಸನ್ನು ಕೊಡುವ ಇದನ್ನು ಮಾತ್ರ ನಾನು ತೋರಿಸ್ತಿದ್ದೇನೆ ಅಷ್ಟೇ ಪ್ರೊಸೆಸ್. ಅದು ಈಗ ನಮ್ಮಲ್ಲಿ ಸಹ ಮೊದಲು ಶೀಟ್ ಮಾಡ್ತಾ ಇದ್ದೆವು. ಈಗ ಅಂದರೆ ಲೇಬರ್ ಅದು ಜಾಸ್ತಿ ಸ್ಕ್ಯಾರ್ಸಿಟಿ ಇರೋದಕ್ಕೋಸ್ಕರ ನಾವು ಅದನ್ನು ನಿಲ್ಲಿಸಿದ್ದೇವೆ.
ನೋಡಿ, ನಾನು ಹೇಳಿದ
ಸದ್ಯಕ್ಕೆ ಈ ಬ್ಯಾರಲ್ ಇದುವೇ. ಇದಕ್ಕೆ ನಾವು ಅಲ್ಲಿ ಅವರು ಬರುವಾಗಲೇ ಅಮೋನಿಯಾ ಅಂತ ಅದನ್ನು ಹಾಕಿರ್ತಾರೆ ಕೆಮಿಕಲ್. ಅದು ಹಾಕಿಲ್ಲ ಅಂದರೆ ಈ ರಬ್ಬರ್ ಹಾಕಿದ ಲೇಟೆಕ್ಸ್ ಎಲ್ಲ ಗಟ್ಟಿಯಾಗ್ತಾ ಹೋಗ್ತದೆ. ಅದು ಗಟ್ಟಿಯಾಗೋದಕ್ಕೆ ಪ್ರಿವೆಂಟಿವ್ ಆಗಿ ಇದನ್ನು ಹಾಕಬೇಕು. ಇದರ ಲೇಟೆಕ್ಸಲ್ಲಿ ಮೇನ್ ಯೂಸ್ ಅಂದರೆ ಅದನ್ನು ಈ ಗ್ಲೌಸ್ಗಳು, ಆಮೇಲೆ ರಬ್ಬರ್ ಬ್ಯಾಂಡ್ಸ್ ಅಂಥದ್ದೆಲ್ಲ ಮಾಡ್ತಾ ಹೋಗ್ತಾರೆ. ಆಮೇಲೆ ಟೈರಿಗೆ ಕೂಡ ಯೂಸ್ ಮಾಡ್ತಾರೆ ಇದನ್ನೇ. ಈಗ ರಬ್ಬರ್ ಇನ್ಕಮ್ ಲೆಕ್ಕಕ್ಕೆ ಬರುವ ಅಂದರೆ ಈಗ ಸಾಮಾನ್ಯ ಒಂದು 900 ಮರ ಅಂತ ಇಟ್ಟುಕೊಳ್ಳುವ ಇರುವಂಥದ್ದು. ಅದರಂದರೆ ದಿವಸ 900 ಮರ ಟ್ಯಾಪಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. 2 ದಿವಸಕ್ಕೆ ಹೋದರೆ 450 450 ಮರ ಬಂತು. ಒಂದು ದಿವಸದಲ್ಲಿ 450 ಮರಕ್ಕೆ ಸಾಮಾನ್ಯ 70-70 ಲೀಟ್ರ್ ಹಾಲು ಬರ್ತದೆ. ಬಂದರೆ ಒಂದು ಲೀಟ್ರಿಗೆ 65 ರೂಪಾಯಿಗೆ ಲೆಕ್ಕ. ಅಂದರೆ ಈಗಿನ ರೇಟ್ ಜಾಸ್ತಿ ಆಗಿದೆ, ಹಾಗೆ 65 ರೂಪಾಯಿ ಹಿಡಿಬೋದು ಅಷ್ಟೇ. ಒಂದು ಅವರ ಲೇಬರ್ ಒಂದು 850 ಸಿಗ್ಬೋದು ಅಂತ ಲೆಕ್ಕಾಚಾರ. ಆದರೆ ಅದು ಪುಸ್ತಕದಲ್ಲಿ ಬರೆಯುವ ಲೆಕ್ಕ ಮಾತ್ರ ಆಗಿರ್ತದೆ. ಈಗ ಒಟ್ಟಾರೆಯಾಗಿ ಪ್ರಾಕ್ಟಿಕಲ್ ಆಗಿ ನೋಡಲಿಕ್ಕೆ ಹೋದರೆ ಅವರು ತಿಂಗಳಲ್ಲಿ ಒಂದು ಸಾಮಾನ್ಯ 20 ದಿವಸ ಮಾತ್ರ ಬರ್ತಾರೆ ಅಷ್ಟೇ. ಉಳಿದ ದಿವಸ ಎಲ್ಲ ರಜೆ ಇರ್ತದೆ. ಅದರಲ್ಲಿಯೂ ಮಳೆ ಜೋರಾಗಿ ಬಂತಂದರೆ ಟ್ಯಾಪಿಂಗ್ ಮಾಡಲಿಕ್ಕೆ ಅದೇ ಬೇರೆ ರಜೆ ಇರ್ತದೆ. ಹಾಗೆ ಎಲ್ಲ ಲೆಕ್ಕಾಚಾರ ನೋಡಲಿಕ್ಕೆ ಹೋದರೆ ಮತ್ತು ನಾವು ಲೆಕ್ಕದಲ್ಲಿ ಮಾತ್ರ ಖುಷಿ ಪಡ್ತಾ ಇರಬೇಕಷ್ಟೇ. ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದರೆ ಕಡಿಮೆ ಇರ್ತದೆ ತುಂಬ.
ಈ ರೈನ್ ಗಾರ್ಡಿಗೆ ಅಂತ ಸಾಮಾನ್ಯ 30ರಿಂದ 32,000 ರೂಪಾಯಿ ಎಕ್ಸ್ಟ್ರಾ ಬರ್ತದೆ ಒಂದು ಸಾಮಾನ್ಯ 900 ಬರೋಕ್ಕೆ. ಅದು ವೇಸ್ಟ್ ಆಫ್ ಮನಿ, ಮತ್ತು ರಿಟರ್ನ್ ಬರೋದಿಲ್ಲ. ಈ ರಬ್ಬರ್ ಹಾಲ್ ಬದ್ದದಲ್ಲಿ ಆಗಬೇಕಷ್ಟೇ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.